ರಾಜ್ಯದಾದ್ಯಂತ ಜೋರಾಗ್ತಾ ಇದೆ ಗಿಲ್ಲಿಯ ಆರ್ಭಟ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಗಿಲ್ಲಿಗಿದೆ ಬಿಗ್ ಫ್ಯಾನ್ ಬೇಸ್. ಸಿನಿಮಾ ನಟರಂತೆ ಹೆಚ್ಚಾಗಿದೆ ಗಿಲ್ಲಿಯದ್ದು ಕ್ರೇಜ್. ಕೈ ಮೇಲೆ, ಎದೆ ಮೇಲೆ ಎಲ್ಲೆಲ್ಲೂ ಗಿಲ್ಲಿ ಅವರ ಟ್ಯಾಟುವನ್ನ ಹಾಕಿಸ್ಕೊಳ್ತಾ ಇದ್ದಾರೆ. ಈ ಒಂದು ಗಿಲ್ಲಿ ಅವರ ಟ್ಯಾಟು ಹಾಕಿಸ್ಕೊಂಡು ವಿಶ್ ಮಾಡ್ತಾ ಇದ್ದಾರೆ ಅವರ ಫ್ಯಾನ್ಸ್ಗಳು. ಶತಾಯ ಗತಾಯವಾಗಿ ಗಿಲ್ಲಿ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿ Karnataka ದಾದ್ಯಂತ ಒಂದಷ್ಟು ಅಭಿಯಾನಗಳು, ಟ್ಯಾಟು ಹಾಕಿಸ್ಕೊಳ್ಳೋದು, ಅವರಿಗೆ ವಿಶ್ ಮಾಡೋದು, ಹೀಗೆ ತಮಗೆ ಹೇಗೆ ಅಭಿಮಾನವನ್ನ ವ್ಯಕ್ತಪಡಿಸಬೇಕು ಆ ರೀತಿಯಾಗಿ ಗಿಲ್ಲಿಗೆ ವಿಶ್ ಮಾಡ್ತಾ ಇದ್ದಾರೆ ಅವರ ಫ್ಯಾನ್ಸ್ಗಳು. ಒಬ್ಬ ನಟನಿಗೆ ಯಾವ ರೀತಿಯಾಗಿ ಕ್ರೇಜ್ ಅನ್ನ ನಾವು ಈ ಹಿಂದೆ ನೋಡಿದ್ದೇವೋ ಅದೇ ರೀತಿಯಾಗಿ ಗಿಲ್ಲಿಗೂ ಕೂಡ ಒಂದು ತನ್ನದೇ ಆದಂತಹ ಒಂದು ಫ್ಯಾನ್ ಬೇಸ್ ಶುರುವಾಗ್ಬಿಟ್ಟಿದೆ. ಈಗಾಗಲೇ ಫ್ಯಾನ್ಸ್ ಕ್ರೇಜ್ ಶುರುವಾಗ್ಬಿಟ್ಟಿದೆ. ಕಳೆದ ಒಂದು ವಾರದಿಂದಲೂ ಕೂಡ ಇವತ್ತಿನ ದಿನಕ್ಕಾಗಿ ಕಾತುರದಿಂದ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಪುಟ್ ಪುಟ್ ಮಕ್ಕಳು ಬಾಯಲ್ಲೂ ಕೂಡ ಗಿಲ್ಲಿದೆ ಹವಾ. ಯಾರು ಗೆಲ್ಬೇಕು ಅಂತ ಹೇಳಿ ಕೇಳಿದ್ರೆ ಮಕ್ಕಳು ಹೇಳೋದು ಕೂಡ ಗಿಲ್ಲಿನೇ ಗೆಲ್ಬೇಕು, ಯಾಕೆ ಅಂತಂದ್ರೆ is very cute ಅಂತ ಹಾಗೆ ಹೇಳ್ತಿದ್ದಾರೆ ಮಕ್ಕಳು. ಪುಟ್ಟ ಮಕ್ಕಳಿಂದ ದೊಡ್ಡವರು, ಹಿರಿಯರ ತನಕ ಎಲ್ಲರೂ ಕೂಡ ಗಿಲ್ಲಿ ಮೇಲೆ ಬಹಳಷ್ಟು ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಅವರೇ ಗೆಲ್ಲಬೇಕು. ಈ ಸೀಸನ್ನನ್ನ ನಾವು ಪ್ರತಿಯೊಂದು ಎಪಿಸೋಡನ್ನ ನೋಡಿದ್ದೀವಿ. ಗಿಲ್ಲಿ ಯಾವ ರೀತಿಯಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ, ಯಾವ ರೀತಿಯಾಗಿ ಜನರ ಮನಸ್ಸನ್ನ ಗೆದ್ದಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಹಾಗಾಗಿ ಈ ಬಾರಿ ಒಂದಷ್ಟು ದಾಖಲೆಗಳನ್ನ ಬರಿತಾ ಇದ್ದಾರೆ ಗಿಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ 12 ಸೀಸನ್ನಲ್ಲಿ ನಾವು ಕಂಪೇರ್ ಮಾಡ್ಕೊಳ್ತಾ ಹೋಗೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಹವಾ ಕ್ರಿಯೇಟ್ ಮಾಡಿದ್ದಾರೆ. ಒಬ್ರು ಶಾಸಕರು ಅವರ ಬಗ್ಗೆ ಮಾತನಾಡ್ತಾರೆ ಅಂತಂದ್ರೆ, ಅವರಿಗೆ ವೋಟ್ ಹಾಕಿ ಅಂತ ಹೇಳ್ತಾರೆ ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಮನುಷ್ಯನ ಗುಣಗಳು ಯಾವ ರೀತಿಯಾಗಿ ಪ್ರಭಾವವನ್ನ ಬೀರುತ್ತೆ ಅಂತ ಹೇಳಿ ನಾವು ಒಬ್ಬ ಮನುಷ್ಯ ಹೇಗೆ ವರ್ತಿಸ್ತಾನೆ, ಅವನ ರೀತಿ ನೀತಿ ಹೇಗಿರುತ್ತೆ, ಅವನು ಮಾತನಾಡುವಂತಹ ಭಾಷೆ, ಅವನು ನಡ್ಕೊಳ್ಳೋ ರೀತಿ, ಬಿಗ್ ಬಾಸ್ ಒಳಗಡೆ ಹೋದಂತಹ ಸಂದರ್ಭದಲ್ಲಿ ಮನುಷ್ಯ ತನ್ನತನವನ್ನ ಹೊರತುಪಡಿಸೋದಕ್ಕೆ ಶುರು ಮಾಡ್ಬಿಡ್ತಾನೆ. ಹೇಗಿರ್ತೀವಿ ಹೊರಗಡೆ ಅನ್ನೋದು ಗೊತ್ತಾಗೋದಿಲ್ಲ, ಬಟ್ ರಿಯಾಲಿಟಿ ಅನ್ನೋದು ಆ 100 ದಿನಗಳು ಇದ್ದಂತಹ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಡೇ ಒನ್ ಇಂದ ಹೇಗೆದ್ರು ಗಿಲ್ಲಿ ಈಗಲೂ ಕೂಡ ಹಾಗೆ ಇದ್ದಾರೆ. ಸೊ ಹಾಗಾಗಿ ಫ್ಯಾನ್ಸ್ ಕ್ರೇಜ್ ಕೂಡ ಹೆಚ್ಚಾಗ್ತಾ ಇದೆ.